ನಮಸ್ತೆ, welcome back to the my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಗಾರ್ಡನರ್ಸಿಗೋಸ್ಕರ ಅದರಲ್ಲೂ ದೊಡ್ಡ ತಲೆನೋವಾಗಿರುವಂತಹ ಈ ಕೀಟಗಳ ಬಾಧೆ, ಅದನ್ನ ನಾವು ಹೊಡೆದೋಡಿಸ್ಬೇಕು ಅಂದ್ರೆ ಹರಸಾಹಸ ಮಾಡ್ತಾನೆ ಇರ್ತೀವಿ, ಒಂದಲ್ಲ ಒಂದು ಪೆಸ್ಟಿಸೈಡ್ ನ ಹೊಡಿತಾನೆ ಇರ್ತೀವಿ. ಎಷ್ಟೇ ಮಾಡಿದ್ರು ಈ ಕೀಟಗಳಂತೂ ಹೋಗೋದೇ ಇಲ್ಲ. ಅದಕ್ಕೋಸ್ಕರ ಇವತ್ತು ಒಳ್ಳೆ ಒಂದು ಪೆಸ್ಟಿಸೈಡ್ ನ ನಿಮ್ ಜೊತೆಗೆ ತಂದಿದ್ದೀನಿ. ನಾವು ಕೀಟಗಳು ಇರ್ಲಿ ಇಲ್ದೆ ಹೋಗ್ಲಿ, 15 ದಿನಕ್ಕೊಂದ್ಸಲನಾದ್ರೂ ಪೆಸ್ಟಿಸೈಡ್ ನ ಹೊಡಿತಾ ಇದ್ರೆ ನಮ್ ಗಿಡಗಳಿಗೆ ಈ ರೀತಿಯಾದಂತ ಕೀಟಗಳು ಅಟ್ಯಾಕ್ ಆಗೋದಿಲ್ಲ. ನಾನು ಇವಾಗ ಈ ಗಿಡಗಳಿಗೆ ನಾನು ಪೆಸ್ಟಿಸೈಡ್ ಹೊಡೆದೆ ತಿಂಗಳ ಮೇಲಾಗೋಯ್ತು. ಅದಕ್ಕೋಸ್ಕರ ಕೀಟಗಳೆಲ್ಲ ಬಂದು ಮುತ್ಕೊಂಡ್ಬಿಟ್ಟಿದೆ. ಅದಕ್ಕೋಸ್ಕರ ಏನ್ ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಒಳ್ಳೆ ಒಂದು ಪೆಸ್ಟಿಸೈಡ್ ನೆನಪಾಯ್ತು. ಇದನ್ನ ನಾನು ಯಾವಾಗ್ಲೂ ಕೂಡ ಹೇಳ್ತಾನೆ ಇರ್ತೀನಿ. ಆ ಪೆಸ್ಟಿಸೈಡ್ ಯಾವುದು ಅಂತ ನಿಮಗೆ ರೆಗ್ಯುಲರ್ ಆಗಿ ವಿಡಿಯೋ ನೋಡೋರಿಗೆ ಗೊತ್ತಿರ್ತದೆ. ಗೊತ್ತಿಲ್ಲ ಅಂದ್ರೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳಿ. ಅದರಲ್ಲೂ ಇವತ್ತಂತೂ ನಾನು ಎರಡೆರಡು ರೀತಿಯಾದಂತ ನಾನು ಪೆಸ್ಟಿಸೈಡ್ ನ ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ನಾವು ಮನೇಲೆ ಮಾಡ್ಬೋದಾದಂತ organic ಪೆಸ್ಟಿಸೈಡ್ ಆಗಿರುತ್ತೆ. ಇನ್ನೊಂದು ಯಾವ್ದಪ್ಪ ಅಂದ್ರೆ ಕೆಮಿಕಲ್ ಪೆಸ್ಟಿಸೈಡ್. ಇದು ನಾವು ನಮ್ಮ ಗಿಡಗಳಿಗೆ ಗೊಬ್ಬರಗಳನ್ನೆಲ್ಲ ತಗೊಳ್ತೀವಲ್ಲ, ಅಂತ ಅಂಗಡಿಗಳಲ್ಲಿ ಈ ಪೆಸ್ಟಿಸೈಡ್ ಸಿಗ್ತದೆ. ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರುವಂತಹ keetanashaka ನೀವು ಯಾವುದೇ ಗಿಡಗಳಿಗೆ ಬೇಕಾದ್ರೂ ಬಳಸ್ಕೊಬಹುದು. ಇದರಿಂದ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಏನು ಆಗೋದಿಲ್ಲ ನಮ್ ಗಿಡಗಳಿಗೆ. ಆದ್ರೆ ಒಂದೊಳ್ಳೆ ರಿಸಲ್ಟ್ ಅಂತೂ ಕೊಡುತ್ತೆ. ಬನ್ನಿ ಇವಾಗ ತಡ ಮಾಡದೆ ಪೆಸ್ಟಿಸೈಡ್ ಯಾವುದು ಅಂತ ನೋಡ್ಕೊಂಬಂದ್ಬಿಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ವಿಡಿಯೋ ಸ್ವಲ್ಪನಾದ್ರೂ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಹೆಚ್ಚಾಗಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮಗೆ ಏನೇ ಡೌಟ್ ಬಂದ್ರೂ ಕೂಡ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಇವಾಗ ಪೆಸ್ಟಿಸೈಡ್ ಯಾವುದು ಅಂತ ನೋಡೋ ಸಮಯ ಬಂದಾಯ್ತು. ಹೌದು, ಇವಾಗ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇನಪ್ಪಾ ಅಂತ ಯೋಚನೆ ಮಾಡ್ತಾ ಇದ್ದೀರಲ್ಲ, ಇದು ಕಡ್ದಿರುವಂತಹ ಮಜ್ಜಿಗೆ, ಅಂದ್ರೆ ಬೆಣ್ಣೆ ತೆಗ್ದಿರುವಂತಹ ಮಜ್ಜಿಗೆ. ಇದನ್ನ ನಾನು ಸಾಕಷ್ಟು ನೀರನ್ನ ಹಾಕೊಂಡು, ಅಂದ್ರೆ ಇವಾಗ 1 ಲೀಟರ್ ಮಜ್ಜಿಗೆ ಇದೆ ಅಂದ್ರೆ ಅದಕ್ಕೆ ಒಂದ್ 5 ಲೀಟರ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಮನೆಯಿಂದ ಸ್ವಲ್ಪ ದೂರದಲ್ಲಿ ಮುಚ್ಚಿ ಇಟ್ಬಿಟ್ಟಿದ್ದೀನಿ. ಎಂತಕ್ಕೆ ಅಂತ ಕೇಳ್ತಾ ಇದ್ದೀರಾ, ಮನೆಯಿಂದ ದೂರ ಎಂತಕ್ಕೆ ಇಟ್ಟಿದ್ದೀರಾ ಅಂತ ಕೇಳ್ಬೋದು. ಯಾಕಂದ್ರೆ ಇದ್ರ ವಾಸನೆ ತಗೊಂಡ್ರೆ ಇದೆಯಲ್ಲ, ಖಂಡಿತವಾಗ್ಲೂ 3 ದಿನ ಊಟ ಸೇರೋದಿಲ್ಲ, ಅಷ್ಟು ಕೆಟ್ಟ ವಾಸನೆ ಬರುತ್ತೆ ಅದು. ಆದ್ರೆ ಈ ಸ್ಮೆಲ್ಲಿಗಿದೆಯಲ್ಲ, ನಮ್ ಗಿಡದಲ್ಲಿ ಬಂದಿರುವಂತಹ ಕೀಟಗಳೆಲ್ಲ ಸತ್ತು ನೆಟ್ಟಗಾಗಿ ಹೋಗ್ತವೆ. ಇವಾಗ ಈ ಮಜ್ಜಿಗೆನ ನಾವು ಯಾವಾಗ ಬಳಸೋದಿಕ್ಕೆ ಸೂಕ್ತ ಅಂದ್ರೆ ಮ್ಯಾಕ್ಸಿಮಮ್ ಒಂದ್ 7 ದಿನದ ಒಳಗಡೆ ಆಗಿ ಬಳಸ್ಬೇಕಾಗತ್ತೆ. ಅದಕ್ಕೂ ಜಾಸ್ತಿ ದಿನ ಇಟ್ಟರು ಪರವಾಗಿಲ್ಲ, ಆದ್ರೆ ನಮಗೆ ಈ ಸ್ಪ್ರೇ ಹೊಡಿಬೇಕಾದ್ರೆ ಕೆಟ್ಟ ವಾಸನೆಗೆ ವಾಮಿಟ್ ಬಂದಂಗ ಆಗತ್ತೆ. ಅದಕ್ಕೋಸ್ಕರ ಜಾಸ್ತಿ ದಿನ ಇಡೋದಿಕ್ಕೆ ಹೋಗ್ಬೇಡಿ, ಆದಷ್ಟು ಬೇಗ ಬಳಸೋದು ಬೆಸ್ಟ್ ಅಂತಾನೆ ಹೇಳ್ತೀನಿ.
ಮ್ಯಾಕ್ಸಿಮಮ್ ಒಂದು 3 ದಿನನಾದ್ರೂ ಇಡ್ಬೇಕು. ಅವಾಗ ಚೆನ್ನಾಗಿ ಫರ್ಮೆಂಟೇಶನ್ ಆಗುತ್ತೆ. ಅವಾಗ ಅದರಲ್ಲಿ ಅಂದ್ರೆ ಇವಾಗ keetanashaka ಆಗಿ ತಯಾರಾಗತ್ತೆ. ಇಲ್ಲ ಅಂತಾದ್ರೆ ಇದು ಒಂದು ಒಳ್ಳೆ ಫರ್ಟಿಲೈಸರ್ ಕೂಡ ಹೌದು ಅಂತಾನೆ ಹೇಳ್ಬೋದು. ಇದನ್ನ ನಾವು ಡೈರೆಕ್ಟ್ ಗಿಡದ ಬುಡಕ್ಕೆ ಬೇಕಾದ್ರೂ ಹಾಕ್ಬೋದು. ಅಂದ್ರೆ ಈ ರೀತಿ ನೀರನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೇವಲ್ವಾ, ಅದರ ನಂತರ ನಾವು ಗಿಡಗಳಿಗೆ ಬೇಕಾದ್ರೂ ಬಳಸ್ಬೋದು. ಇಲ್ಲ ಅಂತಾದ್ರೆ ನಾವು ಇದನ್ನ ಗಿಡಗಳಿಗೆ, ಕೀಟಗಳಿಗೆ ಕೀಟನಾಶಕವಾಗಿ ಬೇಕಾದ್ರೂ ಬಳಸ್ಬೋದು. ಕೀಟನಾಶಕವಾಗಿ ಬಳಸ್ಬೇಕಾದ್ರೆ ಈ ರೀತಿಯಾಗಿ ಸೋಸ್ಕೊಂಡ್ಬಿಟ್ಟೆ ಬಳಸೋದಿಕ್ಕೆ ಟ್ರೈ ಮಾಡ್ರಿ. ಏಕೆಂದ್ರೆ ಈ ರೀತಿಯಾಗಿ ಸೋಸ್ಕೊಂಡಿಲ್ಲ ಅಂತ ಆದ್ರೆ ಇದ್ರಲ್ಲಿರುವಂತಹ ಅದು ಬೆಣ್ಣೆ ಬೆಣ್ಣೆ ಅಂಶ ಎಲ್ಲ ಇರುತ್ತಲ್ವಾ, ಅದೆಲ್ಲ ಹೋಗ್ಬಿಟ್ಟು ನಮ್ಮ ಸ್ಪ್ರೇ ಬಾಟಲ್ ನಲ್ಲಿ ಕೂತ್ಬಿಟ್ಟು ಸ್ಪ್ರೇ ಬಾಟಲ್ ಹಾಳಾಗುವಂತ ಚಾನ್ಸಸ್ ಕೂಡ ಇರುತ್ತೆ. ನಾನಿಲ್ಲಿ ಡಬಲ್ ಡ್ರೈನ್ ನ ಮಾಡ್ಕೊಂಡಿದ್ದೀನಿ, ಅಂದ್ರೆ ಎರಡೆರಡು ಸಲ ಇದನ್ನ ಸೋಸ್ಕೊಂಡಿದ್ದೀನಿ. ನಮ್ಮ ಸ್ಪ್ರೇ ಬಾಟ್ಲು ಹಾಳಾಗಬಾರ್ದು ಅಂದ್ರೆ ನಾವು ಆದಷ್ಟು ಅದರಲ್ಲಿರುವಂತಹ ಕಸ ಕಡ್ಡಿ ಅಥವಾ ಆ ಕೆನೆಗಳೆಲ್ಲ ಬಂದು ಸಿಕ್ಕಾಕದೆ ಇರೋ ರೀತಿನಲ್ಲಿ ನೋಡ್ಕೊಬೇಕಾಗತ್ತೆ. ಇವಾಗ ಇದನ್ನೆಲ್ಲ ಒಂದು ಸ್ಪ್ರೇ ಬಾಟಲ್ಗೆ ಹಾಕೊಳ್ತಾ ಇದ್ದೀನಿ. ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದ್ರೆ, ನಾವು ಈ ಮಜ್ಜಿಗೆ ಕಡ್ದು ಇಟ್ಟಿರುವಂತಹ ಮಜ್ಜಿಗೆ ಇದೆಯಲ್ಲ, ಕೆಲವೊಮ್ಮೆ ಏನಿರುತ್ತೆ ಅಂದ್ರೆ ದಪ್ಪವಾಗಿರುತ್ತೆ. ದಪ್ಪವಾಗಿದ್ದಾಗ ಸ್ವಲ್ಪ ಜಾಸ್ತಿ ನೀರನ್ನ ಸೇರಿಸಿ ಇಟ್ಟರು ಕೂಡ ಏನು ಪ್ರಾಬ್ಲಮ್ ಇಲ್ಲ. ಇವಾಗ 5 ಲೀಟರ್ ನೀರ್ ಸೇರ್ಸೋ ಕಡೆ ಒಂದ್ 7-8 ಲೀಟರ್ ನೀರ್ ಸೇರಿಸಿದ್ರು ಕೂಡ ಏನು ತೊಂದರೆ ಆಗೋದಿಲ್ಲ. ಆದ್ರೆ ನಾವು ಇದನ್ನ ಫರ್ಮೆಂಟೇಶನ್ ಅಂತ ಬಿಟ್ಟಿರ್ತೀವಲ್ವಾ, ಅಂದ್ರೆ ಒಂದ್ 3-4 ದಿನ ಈ ರೀತಿಯಾಗೆಲ್ಲ ಬಿಟ್ಟಿರ್ತೀವಲ್ವಾ, ಅದು ಬಿಟ್ಟಾಗ ನಾವು ಡೈರೆಕ್ಟ್ ಆಗಿ ಇದನ್ನ ಬಳಸ್ಕೊಬೇಕಾಗತ್ತೆ. ಆದ್ರೆ ಬಳಸ್ಬೇಕಾದ್ರೆ ಮಾತ್ರ ಇದು ಇಷ್ಟು ತೆಳ್ಳಗಂತೂ ಇರ್ಲೇಬೇಕಾಗತ್ತೆ. ಇಷ್ಟು ತೆಳ್ಳಗಿಲ್ದೆ ಅಕಸ್ಮಾತ್ ಮಜ್ಜಿಗೆಲಾದ್ರೂ ದಪ್ಪ ಇದೆ ಅನ್ನೋ ಹಾಗಿದ್ರೆ ನಮ್ ಗಿಡ ಸತ್ತೋಗೋ ಚಾನ್ಸಸ್ ಕೂಡ ಇರುತ್ತೆ. ಅದನ್ನ ಕೂಡ ಮೊದ್ಲೇ ಹೇಳಿರ್ತೀನಿ ನಾನು. ಇದನ್ನ ಬಳಸೋದ್ ಕೂಡ ಅಂದ್ರೆ ಕೆಲವೊಮ್ಮೆ ಡೇಂಜರಸ್ ಆಗಿರುತ್ತೆ. ಅಂದ್ರೆ ನಾವು ಒಳ್ಳೇದಕ್ಕೆ ಅಂತ ಬಳಸಿರ್ತೀವಿ, ಅದು ಕೆಲವೊಮ್ಮೆ ಕೈ ಕೊಟ್ಟು ಗಿಡಗಳನ್ನೇ ಸಾಯಿಸ್ಕೊಳ್ಳುವಂತ ಚಾನ್ಸಸ್ ಕೂಡ ಇರುತ್ತೆ. ಈ ರೀತಿ ತೆಳ್ಳಗಿರ್ಬೇಕು. ಮಜ್ಜಿಗೆ ದಪ್ಪ ಇದ್ದಾಗ ಏನಾಗುತ್ತೆ ಅಂದ್ರೆ ಅದು ಯಾವ ರೀತಿಯಾಗಿ ಒಣಗ್ತಾ ಬರುತ್ತೆ ನೋಡಿ. ಮಜ್ಜಿಗೆ ಒಣಗ್ದಾಗ, ಇವಾಗ ನಾವು ಮಜ್ಜಿಗೆ ಮೆಣಸನ್ನೆಲ್ಲ ಮಾಡಿದಾಗ ಯಾವ ರೀತಿಯಾಗಿ ಒಣಗ್ದಾಗ ಅದ್ರ ಎಲೆಗಳೆಲ್ಲ ಅದೇ ರೀತಿಯಾಗಿ ಒಣಗಿ ಹೋಗುತ್ತೆ. ಇವಾಗ ಮಜ್ಜಿಗೆ ಮೆಣಸು ಮಾಡಿದಾಗ ಯಾವ ರೀತಿಯಾಗಿ ಮೆಣಸು ಒಣಗ್ತಾ ಬರುತ್ತೆ ನೋಡಿ, ಅದೇ ರೀತಿಯಾಗಿ ನಮ್ಮ ಗಿಡದ ಎಲೆಗಳು ಕೂಡ ಒಣಗುವಂತ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ತೆಳ್ಳಗೆ ಮಾಡ್ಕೊಂಡು ಹೊಡೆಯೋದು ಬೆಸ್ಟ್ ಅಂತಾನೆ ಹೇಳ್ತೀನಿ. ಈ ಸ್ಪ್ರೇನ ನಾವು ಯಾವೆಲ್ಲ ಗಿಡಕ್ ಮಾಡ್ಬೋದು ಅಂದ್ರೆ ಎಲ್ಲಾ ರೀತಿಯಾದಂತ ಗಿಡಗಳಿಗೂ ಮಾಡ್ಬೋದು. ಹಾರ್ಡಿ ಪ್ಲಾಂಟ್ ಆಗ್ಲಿ, ಸೆನ್ಸಿಟಿವ್ ಆಗಿರುವಂತ ಪ್ಲಾಂಟ್ ಆಗ್ಲಿ, ಎಲ್ಲಾ ರೀತಿಯಾದಂತ ಗಿಡಗಳಿಗೂ ಇದನ್ನ ನಾವು ಸ್ಪ್ರೇನ ಮಾಡ್ಕೊಬೋದು. ನಾವು ಆದಷ್ಟು ಕೀಟನಾಶಕನ ಬೆಳಗಿನಗಿಂತ ನಾವು ಸಂಜೆ ಟೈಮ್ನಲ್ಲಿ ಇದನ್ನ ಹೊಡೆಯೋದಿಕ್ಕೆ ಪ್ರಯತ್ನ ಪಡ್ಬೇಕು. ಏಕೆಂದ್ರೆ ಬೆಳಗಿನ ಜಾವ ನಾವು ಇದನ್ನ ಹೊಡೆದ್ರೆ ಏನಾಗತ್ತೆ ಅಂದ್ರೆ ನೆಕ್ಸ್ಟ್ ಬರೋದು ಬಿಸಿಲಲ್ವಾ, ಬಿಸಿಲು ಬಂದಾಗ ನಮ್ಮ ಗಿಡಗಳು ಕೂಡ ಸ್ವಲ್ಪ ಬಾಡಿ ಹೋಗುವಂತ ಚಾನ್ಸಸ್ ಇರುತ್ತೆ. ಅದೇ ನಾವು ಸಂಜೆ ಟೈಮ್ನಲ್ಲಿ ಈ ರೀತಿ ಪೆಸ್ಟಿಸೈಡ್ ಅಥವಾ ಫರ್ಟಿಲೈಸರ್ನ ಕೊಡೋದ್ರಿಂದ ಗಿಡಗಳು ರಾತ್ರಿ ಟೈಮ್ನಲ್ಲಿ ಸ್ವಲ್ಪ ತಂಪಾಗಿರುತ್ತೆ. ಯಾವುದೇ ರೀತಿ ಬಿಸಿಲಿನ ಶಾಖ ಅದಕ್ಕೆ ತಾಗೋದಿಲ್ಲ. ಅಂತ ಟೈಮ್ನಲ್ಲಿ ನಾವು ಹೊಡೆದಾಗ ಗಿಡಗಳು ಕೂಡ ಸುಧಾರಿಸ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಕೊಟ್ಟಂಗಾಗತ್ತೆ. ನಾವು ಕೇವಲ ಇದೊಂದೇ ಫರ್ಟಿಲೈಸರ್ನ ಬಳಸೋದ್ರಿಂದ ಯಾವುದೇ ರೀತಿಯಾದಂತಹ ಬದಲಾವಣೆ ನಮ್ಮ ಗಿಡದಲ್ಲಿ ಕಾಣಿಸ್ಲಿಲ್ಲ ಅಂತ ಅಂದ್ರೆ ಫಸ್ಟಿಗೆ ನೀವು ಈ ಫರ್ಟಿಲೈಸರ್ನ ಬಳಸಿ ನೋಡ್ರಿ. ಬಳಸಿದ್ರ ಮೇಲೆ 2 ದಿನ ಆದ್ರೂ ಗಿಡಗಳಲ್ಲಿ ಕೀಟಗಳ ಬಾಧೆ ಕಮ್ಮಿ ಆಗಿಲ್ಲ ಅಂತಂದ್ರೆ ನೀವು 1 ಲೀಟರ್ ನೀರಿಗೆ 5 ml ಆಗುವಷ್ಟು ನೀಮ್ ಆಯಿಲ್ನ ಹಾಗೇನೆ ಸ್ವಲ್ಪ ಸ್ವಲ್ಪ ಲಿಕ್ವಿಡ್ ಸೋಪ್ನ ಅಥವಾ ಶಾಂಪೂನ ಹಾಕೊಂಡು, ಅಂದ್ರೆ 1 ಸ್ಪೂನ್ ಆಗುವಷ್ಟು ಶಾಂಪೂನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಗಿಡಗಳಿಗೆ ಸ್ಪ್ರೇ ಮಾಡ್ತಾ ಬರ್ರಿ. ಅದರಲ್ಲೂ ಕೂಡ ಕಡಿಮೆ ಆಗತ್ತೆ. ನೀಮ್ ಆಯಿಲ್ನ ನಾವು ನಮ್ಮ ಗಿಡಗಳಿಗೆ ಜಾಸ್ತಿಯಾಗಿ ಬಳಸೋದ್ರಿಂದ ಕೂಡ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಹಾಗಂದ್ಕೊಂಡು ನಾನು ಇವಾಗ ಹೇಳಿರುವಂತ ಪೆಸ್ಟಿಸೈಡ್ನ ನೀವು ದಿನ ಬಿಟ್ಟು ದಿನ ಸ್ಪ್ರೇ ಮಾಡೋದಕ್ಕೆ ಹೋಗ್ಬೇಡಿ. ಇದನ್ನ ನಾವು ತಿಂಗಳಲ್ಲಿ ಒಮ್ಮೆ ಬಳಸಿದ್ರೆ ಸಾಕಾಗತ್ತೆ. ನೀವು ಇದನ್ನ ಟ್ರೈ ಮಾಡಿ ನೋಡ್ಬೋದು. ಇದ್ರಲ್ಲಿ ಕಮ್ಮಿ ಆಗಿಲ್ಲ ಅಂತ ಅಂದ್ರೆ ನೀವು ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ ಈ ರೀತಿಯಾಗಿ ನೀವು ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತಾ ಬನ್ನಿ. ಯಾವಾಗ್ಲೂ ಕೂಡ ನಮ್ಮ ಗಿಡದಲ್ಲಿ ಬಂದಿರುವಂತ ಕೀಟಗಳು ಕಮ್ಮಿ ಆಗ್ತಾ ಬರುತ್ತೆ. ಇವಾಗ ನಾವು ನೆಕ್ಸ್ಟ್ ಪೆಸ್ಟಿಸೈಡ್ ಯಾವುದು ಅನ್ಕೊಂಡು ನೋಡ್ಕೊಂಬರೋಣ. ನೆಕ್ಸ್ಟ್ ಬಂದ್ಬಿಟ್ಟು ಕೆಮಿಕಲ್ ಫರ್ಟಿಲೈಸರ್. ಇದ್ರ ಹೆಸರು ಬಂದ್ಬಿಟ್ಟು ಟಫ್ ಗಾರ್ ಅನ್ಕೊಂಡು. ಟಫ್ ಗಾರ್ ಫರ್ಟಿಲೈಸರ್ ಇದೆಯಲ್ಲ, ಎಲ್ಲಾ ಔಷಧ ಅಂಗಡಿಗಳಲ್ಲೂ ಸಿಗುತ್ತೆ. ಔಷಧ ಅಂಗಡಿ ಅಂದ್ರೆ ಮನುಷ್ಯಗೆ ತಗೊಳ್ತಾರಲ್ರಿ, ಆ ಔಷಧ ಅಂಗಡಿ ಅಲ್ಲ ಕಣ್ರಿ. ಗಿಡಗಳಿಗೆ ನಾವು ಫರ್ಟಿಲೈಸರ್ನೆಲ್ಲ ತಗೊಳ್ಳೋದಕ್ಕೆ ಹೋಗ್ತೀವಲ್ವಾ, ಅಥವಾ ನೀಮ್ ಪೌಡರ್ನೆಲ್ಲ ತಗೊಳ್ಳೋದಕ್ಕೆ ಹೋಗ್ತೀವಲ್ವಾ, ಅಂತ ಅಂಗಡಿಗಳಲ್ಲಿ ಪೆಸ್ಟಿಸೈಡ್ ಕೂಡ ಅವೈಲಬಲ್ ಇರುತ್ತೆ. ತುಂಬಾ ಜನಕ್ಕೆ ಇದು ಗೊತ್ತಿರುತ್ತೆ, ಮತ್ತೆ ವಾಪಸ್ ಅಂತ ಹೇಳ್ತೀರಾ ಅಂತ ಎಲ್ಲ ಕೇಳ್ಬೇಡಿ. ಕೆಲವೊಬ್ರಿಗೆ ಕಮೆಂಟ್ ಮಾಡಿ ಕೇಳ್ತಾರೆ, ಮೇಡಮ್ ಎಲ್ಲಿ ಸಿಗತ್ತೆ, ಆನ್ಲೈನ್ ಅಲ್ಲಿ ಸಿಗತ್ತಾ ಅಥವಾ ಯಾವ ಅಂಗಡಿಗಳಲ್ಲಿ ಸಿಗತ್ತೆ ಅನ್ಕೊಂಡು. ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ನಾನು ತಿಳಿಸ್ತಾ ಇರೋದಷ್ಟೇನೆ. ನೀವು ಒಂದ್ಸಲ ಹೋಗ್ಬಿಟ್ಟು ಕೇಳಿ ನೋಡ್ರಿ, ಅವರು ಇದ್ರೆ ಆ ಕಂಪ್ನಿ ಕೊಡ್ತಾರೆ, ಇಲ್ಲ ಅಂದ್ರೆ ಬೇರೆ ಯಾವ್ದಾದ್ರು ಕಂಪ್ನಿದವರು ಸಜೆಸ್ಟ್ ಮಾಡ್ತಾರೆ. ಅಂದ್ರೆ ಇದೇ ಕ್ವಾಂಟಿಟಿನಲ್ಲಿ ಬರೋದು, ಅಂದ್ರೆ ಇದೇ ರೀತಿಯಾಗಿ ಆ MG ಆಗ್ಲಿ EC ಅಂತೆಲ್ಲ ಸುಮಾರು ರೀತಿನಲ್ಲೆಲ್ಲ ಇರುತ್ತೆ. ಇದೆಲ್ಲ ಏನಪ್ಪಾ ಅಂದ್ರೆ ಕಂಟೆಂಟ್, ಆ ಔಷಧಿನಲ್ಲಿರುವಂತ ಒಂದು ಕಂಟೆಂಟ್ ಆಗಿರುತ್ತೆ, ಇಷ್ಟು MGದು ಅಂತೆಲ್ಲ ಇರುತ್ತೆ. ಇದನ್ನ ಯಾವ್ದಕ್ ಬಳಸ್ಬೋದು ಅಂದ್ರೆ ಸೆನ್ಸಿಟಿವ್ ಆಗಿರುವಂತಹ ಗಿಡಗಳಿಗೆ ನಾವು ಬೇಕಂತ ಹುಡುಕ್ತಾ ಇದ್ರೆ ಇದನ್ನ ಟಫ್ ಗಾರ್ ಇದೆಲ್ಲ 30% EC ಅಂತ ಇರುತ್ತೆ, ಅದನ್ನ ನೀವು ತಗೊಂಡು ನಮ್ ಗಿಡಗಳಿಗೆ ಇದನ್ನ ಸ್ಪ್ರೇ ಮಾಡ್ಬೋದು. ನಾನಿಲ್ಲಿ 2 ಲೀಟರ್ ಆಗುವಷ್ಟು ನೀರನ್ನ ತಗೊಂಡಿದ್ದೀನಿ. 2 ಲೀಟರ್ಗೆ 2 ml ನ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಸರಿಯಾದ ಮೆಜರ್ಮೆಂಟ್ ಏನಪ್ಪಾ ಅಂದ್ರೆ 1 ಲೀಟರ್ಗೆ 1 ml ಆಗುವಷ್ಟು ಈ ರೀತಿಯಾಗಿ ಬಳಸ್ಬೇಕು. ಇದು ಕಂಪ್ಲೀಟ್ಲಿ ಪಾಯ್ಸನ್ ಆಗಿರುತ್ತೆ. ಇದನ್ನ ಮುಟ್ಟಿದ್ರ ಮೇಲೆ ನೀವು ಕೈಯನ್ನ ತೊಳ್ಕೊಳ್ಳಿ, ಇಲ್ಲ ಅಂದ್ರೆ ಇದನ್ನ ಬಳಸ್ಬೇಕಾದ್ರೆ ನೀವು ಹ್ಯಾಂಡ್ ಗ್ಲೌಸ್ ನ ಹಾಕೊಳ್ಳೋದು ಒಳ್ಳೇದು. ನಾನಿಲ್ಲಿ ಯಾವ್ದನ್ನು ಯೂಸ್ ಮಾಡಿಲ್ಲ, ಯಾಕಂದ್ರೆ ನಾನು ಚೆನ್ನಾಗಿ ಹೋಗಿ ಕೈಯಲ್ಲೆಲ್ಲ ಸೋಪ್ ಹಾಕೊಂಡು ತೊಳ್ಕೊಳ್ತೀನಿ. ನೀವು ಕೂಡ ಹಾಗೆ ಮಾಡಿದ್ರೆ ಒಳ್ಳೇದು, ಇಲ್ಲ ಗ್ಲೌಸ್ ಬಳಸೋದು ಹೆಚ್ಚಾಗಿ ಒಳ್ಳೇದು ಅಂತಾನೆ ಹೇಳ್ತೀನಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನಾನೇನ್ ಕೈ ಬೆರಳಲ್ಲಿ ಮಾಡ್ತಾ ಇಲ್ಲ, ಇದಿತ್ತು, ಏನ್ ಹೇಳಿ, ಔಷಧಿ ಮುಚ್ಚಳ ಬರ್ತದಲ್ಲ ಮಕ್ಕಳದು, ಅದ್ರಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಮಗೆಲ್ಲ ಹೇಳ್ತೀರಾ ನೀವೇ ಹಾಗೆ ಮಾಡ್ತೀರಲ್ಲ ಅಂತ ಕೇಳ್ಬೋದು. ನಾನು ಕೈನಲ್ಲಿ ಮಾಡ್ತಾ ಇರ್ಲಿಲ್ಲ. ಇವಾಗ ಈ ಲಿಕ್ವಿಡ್ನ ನಾವು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನಾನು ಮಿಕ್ಸ್ ಮಾಡಿರುವಂಥ ವಿಡಿಯೋ ಸ್ಕಿಪ್ ಆಗಿದೆ. ಇವಾಗ ಇದನ್ನ ನಾನೊಂದು ಸ್ಪ್ರೇ ಬಾಟ್ಲಿಗೆ ತುಂಬಿಸ್ಕೊಳ್ತಾ ಇದ್ದೀನಿ. ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಕೆಲವೊಂದು ಗಿಡಗಳು ಸೆನ್ಸಿಟಿವ್ ಇರುತ್ತೆ. ಇವಾಗ ನೀರ್ ಸೊನೆ ಗಿಡಗಳು, ಕಾಳೊಂಚ ಗಿಡಗಳು, ಈ ರೀತಿಯಾದಂಥ ಗಿಡಗಳು ಸ್ವಲ್ಪ ಸೆನ್ಸಿಟಿವ್ ಆಗಿರುತ್ತಲ್ವಾ, ಅಂತ ಗಿಡಗಳಿಗೆ ನಾವು ಎಲ್ಲಾ ರೀತಿಯಾದಂಥ ಪೆಸ್ಟಿಸೈಡ್ನ ತಂದು ಅದ್ರ ಮೇಲೆ ಸ್ಪ್ರೇ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಔಷಧಗಳನ್ನ ಅಥವಾ ಲಿಕ್ವಿಡ್ನೆಲ್ಲ ತಗೊಳ್ತೀವಲ್ವಾ ಔಷಧ ಅಂಗಡಿಗಳಲ್ಲಿ, ಅಲ್ಲಿ ನಾವು ಸಜೆಷನ್ನ ಕೇಳಬೇಕು, ಯಾವ ರೀತಿಯಾದಂಥ ಗಿಡಗಳಿಗೆ ಯಾವ ರೀತಿಯಾದಂಥ ಪೆಸ್ಟಿಸೈಡ್ನ ಹೊಡೆದ್ರೆ ಒಳ್ಳೇದು, ಇದರಿಂದ ಏನಾದ್ರೂ ಸೈಡ್ ಎಫೆಕ್ಟ್ ಆಗತ್ತಾ ನಮ್ ಗಿಡಗಳಿಗೆ ಅಂತೆಲ್ಲ ಕೇಳ್ಬೋದು. ನೋಡ್ತಾ ಇರ್ಬೋದು ಇಲ್ಲಿ ನೋಡಿ, ಈ ಜರ್ಬೆರ ಗಿಡಕ್ಕೆ ಅಂತೂ ಏನ್ ಆಗ್ತಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಕೆಲವೊಂದು ಜರ್ಬೆರ ಗಿಡಗಳಂತೂ ಎಷ್ಟೇ ಕೇರ್ ಮಾಡಿದ್ರು ಕೂಡ ಇದೇ ಸ್ಥಿತಿಗೆ ಬಂದು ಬಂದು ತಲುಪ್ತಾ ಇದೆ. ಹೆಚ್ಚಾಗಿ ಇದಕ್ಕೆ ಹೆಚ್ಚಿನ ಬಿಸಿಲು ಬೇಕೇನು, ನನ್ನ ಹತ್ರ ನಾನು ಇಟ್ಟಿರುವಂತ ಜಾಗದಲ್ಲಿ ಸ್ವಲ್ಪ ಸ್ವಲ್ಪ ಬಿಸಿಲು ಬೀಳ್ತಾ ಇದೆ. ಅದೇ ಮತ್ತೊಂದು ಕಡೆನಲ್ಲಿ ನಾನು ಜರ್ಬೇರ ಗಿಡಗಳನ್ನ ಇಟ್ಟಿದ್ದೀನಿ, ಅಲ್ಲಿ ತುಂಬಾನೇ ಚೆನ್ನಾಗಿದೆ ಆ ಜರ್ಬೇರ ಗಿಡಗಳು. ಆದ್ರೆ ಅಲ್ಲಿ ಮತ್ತೆ ಇಡೋಣ ಈ ಜರ್ಬೇರ ಗಿಡಗಳನ್ನ ಅಂದ್ರೆ ಅಲ್ಲಿ ಹೆಚ್ಚಿನ ಸ್ಪೇಸ್ ಅನ್ನೋದೇ ಇಲ್ಲ, ಅದಕ್ಕೋಸ್ಕರ ಬೇಜಾರಾಗ್ತಿದೆ. ಹೇಗಾದ್ರೂ ಮಾಡ್ಕೊಂಡು ಇರೋದ್ರಲ್ಲೇ ಖುಷಿ ಪಡೋಣ ಅಂತ ಖುಷಿ ಪಡ್ತಾ ಇದ್ದೀನಿ. ಈ ಜರ್ಬೇರ ಗಿಡಗಳಿಗೆ ಕೂಡ ನಾನು ಈ ಟಫ್ ಗಾರ್ಡ್ ಫರ್ಟಿಲೈಸರ್ನ ಹೊಡಿತಾ ಇದ್ದೀನಿ. ಇಷ್ಟು ಸಮಯದಿಂದ ನಾನು ಇದಕ್ಕೆ ನಿಮಗೆ ತೋರಿಸ್ದಂಗೆ ನಾನು ಇದಕ್ಕೆಲ್ಲ organic ಫರ್ಟಿಲೈಸರ್ನೇ ಹೊಡೆದಿರೋದು. ಕಂಟ್ರೋಲಿಗೆ ಬರ್ತದೆ, ಮತ್ತೆ ವಾಪಸ್ ಅದೇ ರೀತಿ ಆಗ್ತದೆ, ಮತ್ತೆ ಕಂಟ್ರೋಲಿಗೆ ಬರ್ತದೆ ಹೊಡೆದಾಗೆಲ್ಲ ಮತ್ತೆ ಅದೇ ರೀತಿನಲ್ಲಿ ಆಗ್ತದೆ. ಅದಕ್ಕೋಸ್ಕರ ನೋಡೋಣ ಈ ಸಲ ಕೆಮಿಕಲ್ ಫರ್ಟಿಲೈಸರ್ನ ಸ್ಪ್ರೇ ಮಾಡ್ಕೊಂಡು ಅನ್ಕೊಂಡು ಟ್ರೈ ಮಾಡಿದ್ದೀನಿ. ಹಾಗೇನೆ ಇಲ್ಲಿ ನೋಡಿ, ಇಲ್ಲಿ ನಾನು ನೀರ್ ಸೊನೆ ಗಿಡಕ್ಕೆ ಕೂಡ ಇದನ್ನ ಸ್ಪ್ರೇ ಮಾಡ್ತಾ ಇದ್ದೀನಿ. ಈ ನೀರ್ ಸೊನೆ ಗಿಡಗಳಿಗೆ ಏನಾಗಿದೆ ಅಂದ್ರೆ ಎಲೆ ಚುಕ್ಕೆ ರೋಗ ಅಂತಾರಲ್ವಾ, ಅಂದ್ರೆ ಡಾಟ್ ಡಾಟ್ ಬೀಳೋ ಅಂಥದ್ದು. ಹಾಗೇನೆ ಕೆಲವೊಂದು ಈ ನೀರ್ ಸೊನೆ ಗಿಡಗಳಂತೂ ಸರಿಯಾಗಿ ಗ್ರೋತೆ ಆಗ್ತಾ ಇಲ್ಲ, ಎಷ್ಟೇ ಮಾಡಿದ್ರು ಕೂಡ ಇದೇ ರೀತಿ ಆಗಿದೆ. ನಂಗಂತೂ ಸಖತ್ ಬೇಜಾರಾಗ್ತಿದೆ ಅದಕ್ಕೆ. ಹಾಗೆ ಎಲೆ ಮುರುಟು ರೋಗ ಕೂಡ ಬಂದಿದೆ, ಒಂಥರ ಬಾಡ್ದಂಗಾಗಿ ಹೋಗ್ತಾ ಇದೆ, ಏನೇನೋ ಆಗ್ತಾ ಇದೆ ನನ್ ಗಿಡಗಳೆಲ್ಲ. ಈಗಂತೂ ಮೊದ್ಲೆಲ್ಲ ಎಷ್ಟು ಗ್ರೀನ್ ಆಗಿತ್ತು, ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳೋರೆಲ್ಲ ಈ ವಿಡಿಯೋದಲ್ಲಿ ನೋಡಿದ್ರೆ ನೀವು ಖಂಡಿತವಾಗ್ಲೂ ಬೇಜಾರಾಗಿ ಖಂಡಿತವಾಗ್ಲೂ ಹೇಳ್ತೀರಾ, ನಿಮ್ ಗಾರ್ಡನ್ ನೋಡಕ್ ಆಗ್ದಿರೋ ಅಷ್ಟು ಕೆಟ್ಟೋಗ್ಬಿಟ್ಟಿದೆ ಮೇಡಮ್ ಅನ್ಕೊಂಡು ಹೇಳ್ಬೋದು. ಅಷ್ಟು ಹಾಳಾಗಿ ಹೋಗ್ಬಿಟ್ಟಿದೆ. ಈಗಂತೂ ನಾನು ಒಂದ್ ತಿಂಗಳಿಂದ ಈ ಕಡೆ ಬರ್ಲೇ ಇಲ್ಲ, ಪಾಪ ಗಿಡಗಳೆಲ್ಲ ತುಂಬಾ ಸೊರ್ಗಿ ಸೊರ್ಗಿ ಹೋಗಿದೆ. ಮತ್ತೆ ಇವಾಗ ರಿಪೇರಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ನೀರ್ಸನೆ ಗಿಡಗಳಿಗೂ ಕೂಡ ಈ ರೀತಿಯಾದಂತಹ ಕೆಮಿಕಲ್ ಫರ್ಟಿಲೈಸರ್ನ ಬಳಸೋ ಪರಿಸ್ಥಿತಿಗೆ ಬಂದು ನಾನು ತಲುಪಿದ್ದೀನಿ.
organic ಫರ್ಟಿಲೈಸರ್ನ ಬಳಸಿ ಬಳಸಿ ಯಾವುದೇ ರೀತಿಯಾದಂಥ ಎಫೆಕ್ಟೇ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಕೆಮಿಕಲ್ ಫರ್ಟಿಲೈಸರ್ನ ಹಾಕಿ ನೋಡೋಣ ಅನ್ಕೊಂಡು ಟ್ರೈ ಮಾಡ್ತಾ ಇದ್ದೀನಿ. ಜೊತೆಗೆ ಈ ಕಳೋಂಚ ಗಿಡದ ಕೇರ್ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ತಿಳಿಸ್ರಿ ಪ್ಲೀಸ್. ಯಾಕೆಂದ್ರೆ ನನ್ನ ಹತ್ರ ಇರುವಂತ ಕಳೋಂಚ ಗಿಡಗಳೆಲ್ಲ ಏನು ನೋಡ್ತಾ ಇರ್ಬೋದು, ಈ ರೀತಿ ಆಗಿ ಎಲ್ಲ ಹಾಳಾಗಿ ಹೋಗ್ತಾ ಇದೆ. ನೀರು ಜಾಸ್ತಿ ಆಗಿದೆಯೇನೋ, ಅದಕ್ಕೆ ಕೊಳಿತಿದ್ಯೇನೋ ಅಂತ ಅನ್ಕೊಳ್ತಾ ಇದೀನಿ. ಆದ್ರೆ ನಾನು ನೀರ್ ಕೂಡ ಜಾಸ್ತಿ ಕೊಡ್ತಾ ಇಲ್ಲ, ಆದ್ರೂ ಕೂಡ ಗಿಡಗಳು ಯಾಕೋ ಈ ರೀತಿಯಾಗಿ ಬರ್ತಾ ಇದೆ. ಈ ಕಳೋಂಚ ಗಿಡಗಳಿಗೆ ಬಿಸಿಲು ಯಾವ ಪ್ರಮಾಣದಲ್ಲಿ ಬೇಕು ಅಂತ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈಗ ಇದು ಹೂವಿನ ಸೀಸನ್ ಆದ್ರೂ ಕೂಡ ಕೆಲವೊಂದು ಗಿಡಗಳು ಈ ರೀತಿ ಆಗಿ ಹೋಗಿದೆ. ಹಾಗೆ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯ್ತು, ಯೂಸ್ಫುಲ್ ಆಯ್ತು ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಯಾವ್ದಾದ್ರು ಒಂದು ಯೂಸ್ಫುಲ್ ವಿಡಿಯೋ ಜೊತೆಗೆ ನಿಮ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ love you all, bye bye.